ಚಿಂತನೆ ಏನು ಇದೆಯೋ ಅದಕ್ಕೆ ಪೂರಕವಾಗಿ ಬೆಳೆಸುವುದು. ಅದರಿಂದ ನಾವೆಲ್ಲರೂ, ನಾವು ಹೇಗೆ ನಮ್ಮ ಹಿರಿಯರು ನಮ್ಮ ಸಮಾಜಕ್ಕೆ ಈ ಮುಖ್ಯ ಶಾಲೆಯನ್ನು ಕೊಟ್ಟಿದ್ದಾರೋ ಹಾಗೆ ನಾವು ಈ ನಮ್ಮ ಘಟ್ಟದಲ್ಲಿ ನಾವು ಶಾಲೆಯನ್ನು ಹೇಗೆ ಬೆಳೆಸಿದೆವು, ಹಾಗೆ ತಾವೆಲ್ಲರೂ ಈ ಶಾಲೆ ಹಾಗೂ ಈ ಗ್ರಾಮ, ಈ ಸಮಾಜಕ್ಕೆ ತಮ್ಮ ಮಕ್ಕಳನ್ನು ಬೆಳೆಸಿ, ಒಳ್ಳೆಯ ಶಿಕ್ಷಕರಾಗಿ ಬೆಳೆಸಿ, ಒಳ್ಳೆಯ ಸೈನಿಕರಾಗಿ ಬೆಳೆಸಿ, ಒಳ್ಳೆಯ ಕೃಷಿಕರಾಗಿ ಬೆಳೆಸಿ, ಒಳ್ಳೆಯ ವಿಜ್ಞಾನಿಯಾಗಿ ಬೆಳೆಸಿ, ಒಟ್ಟಾಗಿ ಮಾನವ ಧರ್ಮದೊಂದಿಗೆ ನಾವು ಒಳ್ಳೆಯ ಸಮಾಜದ ಒಂದು ಪ್ರಜೆಗಳಾಗಿ ಬೆಳೆಸುವಲ್ಲಿ ನಾವೆಲ್ಲರೂ ಸಹಕರಿಸೋಣ. ಮುಂದಿನ ದಿನಗಳಲ್ಲಿಯೂ ನಾವೆಲ್ಲರೂ ಈ ಶಾಲೆಯ ಅಭಿವೃದ್ಧಿಯೊಟ್ಟಿಗೆ ಇದು ನಮ್ಮ ಜಿಲ್ಲೆಗೆ ಮಾತ್ರವಲ್ಲ, ತಾಲೂಕಿಗೆ ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರವಲ್ಲ, ರಾಜ್ಯ ಮಟ್ಟದಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಜಿ ಒಂದು ಉತ್ತಮ ಹೆಸರು ಗಳಿಸುವಲ್ಲಿ ತಾವೆಲ್ಲರೂ ಅದಕ್ಕೆ ಒಂದು ಕೈ ಜೋಡಿಸಿದೆ ಎನ್ನುತ್ತಾ ನನಗೆ ಅವಕಾಶಕ್ಕಾಗಿ ವಂದಿಸುತ್ತಾ ಈ
ನನಗೆ ಹೆಚ್ಚು ಅನುಭವ ಇರಲಿಲ್ಲ, ಆದರೆ ಎಲ್ಲರೂ ಸೇರಿ ನನ್ನನ್ನು ಮಾಡಿದ್ದಾರೆ. ಯಾಕೆ ದೇವರು ಮಾಡಿಸಿದ್ದ ಅದು ಆತ ಅಂತ ನನಗೆ ಗೊತ್ತಿಲ್ಲ. ನನ್ನಿಂದ ಏನು ಆಗಬೇಕು, ನನ್ನಿಂದ ಕೂಡಿದ್ದನ್ನು ನಾನು ಮಾಡಲಿಕ್ಕೆ ಇಚ್ಛೆ ಇದ್ದೇನೆ. ಅದಲ್ಲದೆ ನಾನು ಒಂದು ನನ್ನ ಒಂದು ಪೆನ್ಷನ್ ಒಂದು ತಿಂಗಳಿಗೆ ಬರುವುದನ್ನು ಒಂದು 2-3 ತಿಂಗಳೊಳಗೆ ಶಾಲೆಗೆ ಒಂದು ಕೊಡುವ ಒಂದು ಅಭಿಪ್ರಾಯ ಮಾಡಿದ್ದೇನೆ. ನಾನು ಇಲ್ಲಿ 6-7 ಆಗಿ ನನ್ನನ್ನು ಬೇರೆ ಹಿರಿಯರು.
ಶಾಲೆಯಲ್ಲಿ ಕಲಿತು ಇದೀಗ ಬೇರೆ ಬೇರೆ ಕಲಾರಂಗ ಇರ್ಬೋದು, ಸಹಕಾರಿ ರಂಗ ಇರ್ಬೋದು, ಬೇರೆ ಬೇರೆ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಇಲ್ಲಿ ಕಟ್ಟಿಸಿದ್ದು ನನ್ನ ಡೆವಲಪರ್ಸ್ ಇದರಲ್ಲಿ ಅದೇ ಏನು ಹೇಳಿಲ್ಲ, ಅವ್ರು ಹೇಳಿದವರು ಶಾಲೆಯ ಬಗ್ಗೆ. ಇಲ್ಲಿ ಬಂದು ಕೂತಾಗ ಪ್ರತಿಯೊಬ್ಬರ ಮಾತುಗಳು ಹಳೆ ವಿದ್ಯಾರ್ಥಿ ಸಂಘದ ಅವರು ಹೇಳಿದ್ದು ಕೂಡ, ಅವರು ಹೇಳಿಕೊಟ್ಟು ಕೂಡ ಶಾಲೆ ಬಗ್ಗೆ. ನೋಡಿ, ನಮ್ಮಲ್ಲೊಂದು ಕವಿಗಳು ಮಾತು ಹೇಳಿದ್ದಾರೆ, 100 ಸಾಗರ 3 ಸಾಗರ 100 ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗಿ ಇದ್ದರೆ ಘನ ಹಿಮಾಲಯವಿದ್ದರೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ನೋಡಿ, ನಮ್ಮಲ್ಲಿ ಅತ್ಯುತ್ತಮವಾದಂತಹ ಮುಖ್ಯ ಶಿಕ್ಷಕಿದ್ದಾರೆ, ಕೊಡುಗೈ ದಾನಿಗಳಿದ್ದಾರೆ, ಒಳ್ಳೆ ಹಳೆ ವಿದ್ಯಾರ್ಥಿ ಸಂಘ ಇದೆ, ಎಲ್ಲವೂ ಇದೆ. ಆದರೆ ಪೋಷಕರಾದ ನಾವು ಈ ಶಾಲೆ ಬಗ್ಗೆ ಏನು ಗೊತ್ತಿಲ್ಲದೆ ಸ್ಪಂದನೆ ನೀಡದೆ ಮಲಗಿ ನಿದ್ರಿಸ್ತಿದ್ರೆ ಏನು ಪ್ರಯೋಜನ ಅಲ್ವಾ? ಒಂದು ಶಾಲೆ ಅಂತ ಹೇಳಿದ್ರೆ ಈಗ ಹೇಳಿ, ಶಾಲೆ ಅಂದ್ರೆ ಏನು?